ಹೇ ಗೈಸ್, ನಮಸ್ಕಾರ. Welcome back to my YouTube channel Our Crazy Corner. So ಇದು ಗುರುವಾರದ vlog start ಮಾಡ್ತಾಯಿದ್ದೀನಿ ನಾನು. ಸೊ ಗುರುವಾರ ಅಂದರೆ ಶುಕ್ರವಾರ, ನಾಳೆ ಶುಕ್ರವಾರ ಇರೋದ್ರಿಂದ ಸೊ ಗುರುವಾರ ಸಂಜೆನೇ ನಾನು ಪೂರ್ತಿ ದೇವ್ರ ಪೂಜೆ ಸಾಮಾನು ಏನಿರುತ್ತೆ ಅಲ್ವಾ, ಕಳಶ ಸಮೇತ ಅದನ್ನು ತೊಳೆದಿಟ್ಕೊತಾ ಇದ್ದೀನಿ. ಯಾಕಪ್ಪ ಅಂತ ಅಂದರೆ ಶುಕ್ರವಾರ ಕಳಶ ತೆಗಿಬಾರ್ದು, ಹಾಗೆ ಪೂಜೆ ಸಾಮಾನ ತೊಳಿಬಾರ್ದು ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಗುರುವಾರ ಸಂಜೆನೇ ಎಲ್ಲ ತೆಗೆದಿಟ್ಕೊಂಡು ಶುಕ್ರವಾರಕ್ಕೆ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಕಳ್ಸದ ನೀರು ಏನಿರುತ್ತೆ ಅಲ್ವಾ, ಆ ಕಳ್ಸದ ನೀರನ್ನ ನಾನು ಒಂದು ತಾಮ್ರದ ಚೊಂಬಲ್ಲಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಯಾಕಂದರೆ ನಾನು ಆಲ್ರೆಡಿ ಪೂಜೆ ಸಾಮಾನು ತೊಳೆಯೋ ಅಷ್ಟರಲ್ಲಿ ತುಂಬ ಲೇಟಾಗಿ ಹೋಗಿದೆ, ಅಂದರೆ ಕತ್ಲಾಗ್ಬಿಟ್ಟಿದೆ. ಸೊ ಆ ಕಳ್ಸದ ನೀರನ್ನ ನಾವು ಗಿಡಕ್ಕೆ ಹಾಕೋಕ್ಕಾಗಲ್ಲ. ಸೊ ಅದಕ್ಕಾಗಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಅದನ್ನು ಎತ್ತಿಟ್ಕೊತಾ ಇದ್ದೀನಿ. ಅದನ್ನು ನಾಳೆ ಬೆಳಗ್ಗೆ ತುಳಸಿ ಗಿಡಕ್ಕೆ ಅಥವಾ ಗಿಡಕ್ಕೆ ಹಾಕೋತೀನಿ ನಾನು ಬೆಳಗ್ಗೆ, ಶುಕ್ರವಾರ ಬೆಳಗ್ಗೆ. ಸೊ ಅದಾದಮೇಲೆ ಇಲ್ಲಿ ನಾನು ಪೂಜೆ ಸಾಮಾನು ತೊಳೆಯೋದಕ್ಕೆ ವಿಮ್ ಜೆಲ್ ಮತ್ತು ಲೆಮನ್ ಮತ್ತು ಅದಕ್ಕೆ ಸ್ವಲ್ಪ ಪೀತಾಂಬರಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಇಲ್ಲಿ ತೊಳೆಯೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ತೊಳೆಯೋದ್ರಿಂದ ಬೆಳ್ಳಿ ಸಾಮಾನು ಆಗಿರ್ಬೋದು ಅಥವಾ ಹಿತ್ತಾಳೆ, ತಾಮ್ರ, ಆ ಮೂರೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಅಂದರೆ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ ನಮಗೆ. ಸೊ ಹಂಗಾಗಿ ನಾನು ಈ ಮೂರೂ ಕೂಡ ಇಲ್ಲಿ ಹಾಕ್ಕೊಂಡು ತೊಳೆದು ಎತ್ತಿಟ್ಕೋತೀನಿ. ಸೊ ತೊಳೆದಾದ್ಮೇಲೆ ಏನಪ್ಪ ಅಂತ ಅಂದರೆ ಅದನ್ನು ಒರೆಸ್ಬೇಕಾಗತ್ತೆ ನಾವು. ಸೊ ನಾನು ನೀರಿರುತ್ತೆ ಅಲ್ವಾ, ಸೊ ನೀರೆಲ್ಲ ಇದ್ದರೆ ಬೆಳ್ಳಿ ಅಥವಾ ಹಿತ್ತಾಳೆ ಯಾವುದಾದ್ರೂ ಕೂಡ ಅಷ್ಟೇ, ಅದು ನೀರು ಒಂಥರ ಅದ್ರ ಮೇಲೆ ಮಚ್ಚೆ ಮಚ್ಚೆ ಕೂರುತ್ತೆ, ಚೆನ್ನಾಗಿ ಕಾಣೋದಿಲ್ಲ. ಸೊ ಹಂಗಾಗಿ ನಾನು ಏನು ಮಾಡ್ತೀನಿ, ತೊಳೆದಿದ ತಕ್ಷಣ ಒಂದು ಬಟ್ಟೆ, ಕಾಟನ್ ಬಟ್ಟೆ ತೊಗೋಬೋದು. ಸೊ ನಾನು ಇಲ್ಲಿ ಟವಲ್ ತೊಗೊಂಡಿದ್ದೀನಿ. ಸೊ ಹಾಗೆ ನಾನು ಪೂಜೆ ಸಾಮಾನನ್ನ ಸಿಂಕ್ನಲ್ಲೇ ತೊಳ್ಕೊತಾ ಇದ್ದೀನಿ, ನೀವು ನೋಡ್ಬೋದು. ಆದರೆ ನೋಡಿ, ಏನು ಗಲೀಜಿಲ್ಲ ಅದರಲ್ಲಿ, ಅಂದರೆ ಯಾವುದೇ ಪಾತ್ರೆ ಆಗಿರ್ಬೋದು ಏನೂ ಇಲ್ಲ. ಅದು ನೀಟಾಗಿ ಫಸ್ಟು ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನಾನು ಇಲ್ಲಿ ತೊಳ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಕೂಡ ನಮ್ಮ ಮನೆಯಲ್ಲಿ ಎರಡು ಥರ ನಲ್ಲಿ ಇದೆ ಆಯಿತಾ. ಸೊ ಒಂದು ಬಂದು ಸಿಹಿ ನೀರು ಬರುತ್ತೆ, ಅಂದರೆ ಮಾಮೂಲಿ ನೀರು ಬರುತ್ತೆ, ಒಂದು ಬಂದು ಬೋರ್ ನೀರು ಬರುತ್ತೆ. ಸೊ ನಾನು ಪೂಜೆ ಸಾಮಾನ ತೊಳೆಯೋದಕ್ಕೆ ಬೋರ್ ನೀರನ್ನ ಮಾತ್ರ ಉಪಯೋಗಿಸ್ತಾ ಇದ್ದೀನಿ. ಸೊ ನಾರ್ಮಲ್ ನೀರನ್ನ ಉಪಯೋಗಿಸ್ತಾ ಇಲ್ಲ. ಸೊ ಇಲ್ಲ ಅಂದರೆ ಬೋರ್ ನೀರು ಇಲ್ಲ ಅಂತಂದರೆ, ನಮ್ಮ ಮನೆಯಲ್ಲಿ ಬೋರ್ ನೀರು ಆಪ್ಷನ್ ಇಲ್ಲ ಅಂತಂದರೂ ಕೂಡ ನಾವು ವಾಟ್ರ್ ಪ್ಯೂರಿಫೈಯರ್ ಇರುತ್ತಲ್ಲ, ಆ ನೀರನ್ನ ಉಪಯೋಗಿಸ್ಕೊಂಡು ಕೂಡ ತೊಳಿಬೋದು. ಅದಾದಮೇಲೆ ಸೊ ಕಳಸದಿಂದ ಏನು ತೆಗ್ದಿರ್ತೀವಿ ಅಲ್ವಾ, ಎಲೆ ಆಗಿರ್ಬೋದು ಅಥವಾ ದೀಪ ತೊಳಿಬೇಕಾದ್ರೆ ಬತ್ತಿ ಆಗಿರ್ಬೋದು, ಅದನ್ನೆಲ್ಲನೂ ಕೂಡ ನಾನು ಇಲ್ಲಿ ಆಚೆ ಹಾಕ್ತಾ ಇಲ್ಲ. ಅದನ್ನ ಎಲ್ಲದನ್ನು ಕೂಡ ಸ್ವತಃ ಬೆಳಗ್ಗೆನೆ ಮಾತ್ರ ನಾನು ಅದನ್ನು ತೆಗ್ದು ಆಚೆ ಹಾಕ್ತೀನಿ ಅಷ್ಟೇ.
ಇವತ್ತು ಗುರುವಾರ ಆಗಿರೋದ್ರಿಂದ ಸೊ ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮಂಜು ಮುಂಚೆನೇ ಹೇಳಿದ್ದೆ. ಸೊ ಹಂಗಾಗಿ ಅವ್ರು ಬರೋ ಅಷ್ಟರಲ್ಲಿ ನಾನು ಪೂಜೆ ಸಾಮಾನೆಲ್ಲ ನೀಟಾಗಿ ತೊಳೆದು ಎತ್ತಿಟ್ಕೊಂಡ್ಬಿಟ್ರೆ ಅವ್ರು ಬಂದಿದ ತಕ್ಷಣ ಹೋಗ್ಬೋದು ಅಂತ ಅಂದ್ಬಿಟ್ಟು ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರಸಾದ ಕೊಟ್ಟರು. ಸೊ ಪ್ರಸಾದ ಕೂಡ ತೊಗೊಂಡು ಸೊ ಅಲ್ಲಿಂದ ನಾವು ನನಗೆ ನಮ್ಮ ಮನೆಯಲ್ಲಿ ಮುಂಚೆ ಆಲ್ರೆಡಿ ಇತ್ತು ಒಂದು ಸಾಯಿಬಾಬಾ ಮೂರ್ತಿ, ಆದರೆ ಅದು ಭಿನ್ನ ಆಗಿತ್ತು ಅಂದ್ಬಿಟ್ಟು ತೆಗೆದ್ಬಿಟ್ಟಿದ್ವಿ. ಸೊ ಗುಣನೂ ಕೂಡ ಕೇಳ್ತಾ ಇದ್ದ, ಅವನು ಕೂಡ ತುಂಬ ಸಾಯಿಬಾಬಾ ಅಂದರೆ ತುಂಬ ಪ್ರೀತಿ ಅವನಿಗೆ. ಸೊ ಹಂಗಾಗಿ ಸಾಯಿಬಾಬಾ ತೊಗೊಂಡೇ ಬಿಡೋಣ ಅಂತ ಅಂದ್ಬಿಟ್ಟು ಸಾಯಿಬಾಬಾ ಮೂರ್ತಿನ ತೊಗೊಬಂದ್ವಿ. ಇದು ಶುಕ್ರವಾರ ಮಾರನೇ ದಿನ ಬೆಳಗಿನ vlog continuation ಮಾಡ್ತಾಯಿದ್ದೀನಿ ನಾನು. ಸೊ ಶುಕ್ರವಾರದ ದಿನ ನಾವು ಅರ್ಶಿಣದ ನೀರಲ್ಲಿ ಬಾಗಿಲನ್ನ ನೀಟಾಗಿ ಒರೆಸ್ಕೊಂಡ್ರೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಒರೆಸ್ಕೊತಾ ಇದ್ದೀನಿ. ಅದೆಲ್ಲ ಆದಮೇಲಿಂದ ಹೊಸ್ಲೆಲ್ಲ ನೀಟಾಗಿ ಅರ್ಶಿನ ಕುಂಕುಮ ಇಟ್ಬಿಟ್ಟು ಬಾಗಿಲಿಗೆ ರಂಗೋಲಿ ಬಿಡ್ತಾಯಿದ್ದೀನಿ. ಸೊ ರಂಗೋಲಿ ಎಲ್ಲ ಬಿಟ್ಮೇಲಿಂದ ಅಲ್ಗುಣು ಹೇಳ್ತಿದ್ದಾನೆ, ಮಮ್ಮ ದೊಡ್ಡದಾಗಿ ಬಿಡು, ಚಿಕ್ಕದಾಗಿ ಬಿಡಬೇಡ ಅಂತ. ಸೊ ಅವನಿಗೆ ರಂಗೋಲಿ ಅಂದರೆ ತುಂಬ ಇಷ್ಟ. ಪ್ರತಿ ಹಬ್ಬದಲ್ಲೂ ಕೂಡ ಮಮ್ಮ ದೊಡ್ಡದಾಗಿ ರಂಗೋಲಿ ಬಿಡು, ದೊಡ್ಡದಾಗಿ ರಂಗೋಲಿ ಬಿಡು ಅಂತ ಹೇಳ್ತಾನೆ ಇರ್ತಾನೆ. ಸೊ ಅದನ್ನು ಕೇಳ್ತಿದ್ದೆ.
ರಂಗೋಲಿ ಎಲ್ಲ ಆದಮೇಲೆ ಅದಕ್ಕೆ ಸ್ವಲ್ಪ ಹೂವು ಇಟ್ಟು ಅಲಂಕಾರ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ವಾ? ಲಕ್ಷ್ಮಿ ಚೆನ್ನಾಗಿ ಮನೆಗೆ ಬರ್ತಾಳೆ. ಸೊ ಹಂಗಾಗಿ ನಾನು ಕೂಡ ಇಲ್ಲಿ ಸ್ವಲ್ಪ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕಿತ್ತಲ್ವ, ಹಾಗೆ ತಿಂಡಿ ಕೂಡ ರೆಡಿ ಮಾಡಬೇಕಿತ್ತು. ಸೊ ಹಂಗಾಗಿ ನಾನು ಮಂಜು ಕೆಲಸ ಎಲ್ಲ ಮುಗಿಯೋ ಅಷ್ಟರಲ್ಲಿ ನಾನು ತಿಂಡಿ ಮತ್ತು ನೈವೇದ್ಯ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಹೋದೆ. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ತಿಂಡಿ ರೆಡಿ ಮಾಡೋಕ್ಕೂ ಮುಂಚೆ ನಮ್ಮ ಸ್ಟವ್ಗೆ, ಅಂದರೆ ಗ್ಯಾಸ್ ಸ್ಟವ್ ಆಗಿರ್ಬೋದು, ಒಲೆ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಅಂದರೆ ನಾವು ಅಡುಗೆ ಏನು ಮಾಡ್ತೀವಿ ಅದಕ್ಕೂ ಕೂಡ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೂ ಕೂಡ ರೆಡಿ ಮಾಡಿಕೊಂಡೆ. ಅದಾದಮೇಲೆ ನಾನಿಲ್ಲಿ ರೈಸ್ನ ಇಡ್ಕೊತಾ ಇದ್ದೀನಿ ಮೊಸರನ್ನಗೋಸ್ಕರ. ಸೊ ಮೊಸರನ್ನ ತುಂಬ ಪ್ರಿಯ ಅಲ್ವಾ, ಸೊ ಹಂಗಾಗಿ ನಾನು ಮೊಸರನ್ನ ರೈಸ್ ಇಟ್ಕೊತಾ ಇದ್ದೀನಿ. ಸೊ ರೈಸ್ ಎಲ್ಲ ಆದಮೇಲೆ ಸ್ವಲ್ಪ ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಶಾವಿಗೆ ಪಾಯಸ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಶಾವಿಗೆ ಪಾಯಸಕ್ಕೆ ಸ್ವಲ್ಪ ಶಾವಿಗೆ, 1 ಕಪ್ ಸಕ್ಕರೆ, ಹಾಲು, ಏಲಕ್ಕಿ ಪುಡಿ ಮತ್ತು ಡ್ರೈ ಫ್ರೂಟ್ಸು ಇಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪಾತ್ರೆಗೆ 2 ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಸೊ 2 ಸ್ಪೂನ್ ತುಪ್ಪ ಆದಮೇಲಿಂದ ಡ್ರೈ ಫ್ರೂಟ್ಸ್ ಇಟ್ಕೊಂಡಿರ್ತೀವಿ ಅಲ್ವಾ ಕಟ್ ಮಾಡಿ, ಸೊ ಆ ಡ್ರೈ ಫ್ರೂಟ್ಸ್ನ ನಾನಿಲ್ಲಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ಗೋಲ್ಡನ್ ಬ್ರೌನ್ ಆಗೋವರೆಗೂ. ಸೊ ನೀಟಾಗಿ ಗೋಲ್ಡನ್ ಬ್ರೌನು ಡ್ರೈ ಫ್ರೂಟ್ಸ್ ಎಲ್ಲ ಆದಮೇಲಿಂದ ಅದನ್ನು ಒಂದು ಬೌಲಿಗೆ ಎತ್ತಿಟ್ಕೊತೀನಿ. ಸೊ ಅದೇ ಪಾತ್ರೆಗೆ ಅದೇ ತುಪ್ಪ ಇರುತ್ತಲ್ಲ, ಅದೇ ತುಪ್ಪಕ್ಕೆ ಶಾವಿಗೆ ಎಷ್ಟು ಬೇಕು ಅಂತ ಎತ್ತಿಟ್ಕೊಂಡಿದ್ವಿ ಅಲ್ವಾ, ಆ ಶಾವಿಗೆನ ಹಾಕ್ಕೊಂಡು ನೀಟಾಗಿ ಅದು ಕೂಡ ಗೋಲ್ಡನ್ ಬ್ರೌನ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀಟಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿಕೊಂಡು, ಸೊ ಅದಾದಮೇಲಿಂದ ಅದಕ್ಕೆ ಹಾಲು ಏನಿಟ್ಕೊಂಡಿರ್ತೀವಿ ಅಲ್ವಾ, ಸೊ ಹಾಲನ್ನ ಹಂಗೆ ಡೈರೆಕ್ಟಾಗಿ ಹಾಕೋಬೋದು, ಏನು ತೊಂದರೆ ಏನಿಲ್ಲ. ಸೊ ಡೈರೆಕ್ಟಾಗಿ ಹಾಲು ಹಾಕ್ಕೊಂಡು ಸ್ವಲ್ಪ ಕುದಿಸಿ, ಅದಾದಮೇಲಿಂದ ಅದಕ್ಕೆ ಸ್ವಲ್ಪ ಸಕ್ಕರೆ, ಅದಾದಮೇಲಿಂದ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಇಷ್ಟನ್ನು ಹಾಕಿ ಲಾಸ್ಟಿಗೆ ನಾವು ಡ್ರೈ ಫ್ರೂಟ್ಸ್ನ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಸ್ಮೆಲ್ಲು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಿತ್ತು. ಸೊ ನಮ್ಮ ಮನೆಯಲ್ಲಂತೂ ತುಂಬ ಎಲ್ಲರೂ ಇಷ್ಟಪಟ್ಟರು. ಅದರಲ್ಲೂ ಮಂಜುಗೆ ಹಲ್ಲು ನೋವಾಗ್ಬಿಟ್ಟಿತ್ತು, ಆದರೂ ಕೂಡ ಬಿಡಲಿಲ್ಲ.
ಎಲ್ಲ ರೆಡಿಯಾಗಿದೆ ಶುಕ್ರವಾರದ್ದು. ಸೊ ಪೂಜೆಗೂ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಅಡುಗೆ ಒಂದು ಮುಗಿಸ್ಕೊಂಡ್ಬಿಟ್ರೆ ಪೂಜೆನೂ ಆಗೋಗ್ಬಿಡುತ್ತೆ. ಸೊ ಪೂಜೆಗೆ ಮಂಜುನೂ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ. ಇನ್ನು ಕಸ ಗುಡಿಸೋದು, ನೆಲ ಒರೆಸೋದು ಅವ್ರದ್ದೇ ಕೆಲಸ. ಅಡುಗೆ ಮನೆಗೆ ಸೇರ್ಕೊಂಡ್ಬಿಟ್ರೆ ಕಸ ನೆಲ ಎಲ್ಲ ಮಾಡೋಕ್ಕಾಗಲ್ಲ. ಹಾಗಾಗಿ ಬಾಗಿಲು ನಾನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಮಂಜುನೂ ಸ್ವಲ್ಪ ಹೆಲ್ಪ್ ಮಾಡಿ ಪೂಜೆಗೆ ರೆಡಿ ಮಾಡಿಕೊಟ್ರೆ ಇವತ್ತು ಆಗೋಗ್ಬಿಡುತ್ತೆ. ಆಲ್ರೆಡಿ ಟೈಮ್ ಆಗೋಗಿದೆ. ಸೊ ಅಷ್ಟೊಂದು ಮುಗಿಸ್ಬಿಡ್ಬೇಕು. ಚಿತ್ರಾನ್ನ ಒಂದು ಮಾಡಿದ್ರೆ ಮುಗ್ದೋಗ್ಬಿಡುತ್ತೆ. ಮಾವಿನಕಾಯಿ ಚಿತ್ರಾನ್ನ ಮಾಡಬೇಕು ಅಂತ ಹೆಂಗೆ ಅಂದ್ಕೊಂಡ್ರು ಮಾವಿನಕಾಯಿ ಸಿಗಲೇ ಇಲ್ಲ. ಹಾಗಾಗಿ ನಿಂಬೆಹಣ್ಣು ಚಿತ್ರಾನ್ನನೇ ಮಾಡ್ತಾಯಿದ್ದೀನಿ ಗೈಸ್.
ನೈವೇದ್ಯ ಹಾಗೆ ತಿಂಡಿ ಎರಡೂ ಕೂಡ ರೆಡಿ ಆಯಿತು. ಸೊ ಅದೆಲ್ಲ ರೆಡಿ ಆದಮೇಲೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೆ. ಮಂಜು ಸ್ವಲ್ಪ ರೆಡಿ ಮಾಡಿದರು. ಆದರೆ ಕಳಶ ಮತ್ತು ದೀಪನ ಎರಡೂ ಕೂಡ ಹೆಣ್ಮಕ್ಳೇ ಇಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಕೂಡ ನಾನೇ ರೆಡಿ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಸೊ ಇದೆಲ್ಲ ಆದಮೇಲಿಂದ ಪೂಜೆ ಆಯಿತು. ಸೊ ಪೂಜೆ ಎಲ್ಲ ಆದಮೇಲಿಂದ ತಿಂಡಿ ತಿಂದು ಮಂಜುಗೂ ಟೈಮ್ ಆಗಿತ್ತು, ನನಗೂ ಟೈಮ್ ಆಗಿತ್ತು. ಸೊ ಮಂಜು ಆಫೀಸಿಗೆ ಹೋದರು, ನಾನು ಕೂಡ ಲಾಗಿನ್ ಆದೆ. ಬೆಳಗಿನ ಪೂಜೆ ಎಲ್ಲ ಮುಗಿದ್ಮೇಲೆ ಸಂಜೆ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಸಂಜೆ ಪೂಜೆ ಏನು ತುಂಬ ವಿಶೇಷವಾಗಿ ಏನು ಮಾಡೋದಿಲ್ಲ. ಸೊ ನಾರ್ಮಲಿ ನಮ್ಮ ಮನೆಯಲ್ಲಿ ಆಲ್ರೆಡಿ ದೀಪ ಉರಿತಿದೆ, ನೀವು ನೋಡ್ಬೋದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮಂಗಳಾರತಿ ಮಾಡಿದ್ರೆ ಸಂಜೆ ಪೂಜೆ ಕೂಡ ಮುಗ್ದೋಗ್ಬಿಡುತ್ತೆ. ಸೊ ನಾರ್ಮಲಿ ನಾನು ದಿನ ಕೂಡ ಹನುಮಾನ್ ಚಾಲೀಸ್ನ ಓದೇ ಓದ್ತೀನಿ. ಶನಿವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಯಾವ ಯಾವ ದಿನ ಯಾವ ದಿನ ಆದರೂ ಆಗಿರ್ಬೋದು. ಸೊ ಇವತ್ತು ಬೆಳಗ್ಗೆ ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು, ನಾನು ಓದೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಸಂಜೆ ನಾನು ಹನುಮಾನ್ ಚಾಲೀಸ್ನ ಓದಿ ಇವತ್ತಿನ ಪೂಜೆನ ನಾನು ಸಂಪೂರ್ಣವಾಗಿ ಮುಗಿಸಿದ್ದೀನಿ.
ತುಂಬ ಬ್ಯುಸಿ ಇದ್ದಿದ್ದರಿಂದ ನಾನು ಮಧ್ಯಾಹ್ನ ಏನೂ ಅಂತ ಅಡುಗೆ ಏನು ಮಾಡ್ಕೊಂಡಿರಲಿಲ್ಲ. ಸೊ ಬೆಳಗ್ಗೆದೇನಿತ್ತು ಅದನ್ನೇ ಇದು ಮಾಡ್ಕೊಂಡಿದ್ದೆ. ಸಂಜೆಗೆ ಮಂಜು ಕೂಡ ಇರ್ತಾರೆ, ಸೊ ಪನ್ನೀರ್ ಬಿರಿಯಾನಿ ಮಾಡ್ಬೋದು ಅಂತ ಅಂದ್ಕೊಂಡು ಪನ್ನೀರ್ ಬಿರಿಯಾನಿ ಹಾಗೆ ಪನ್ನೀರ್ ಫ್ರೈನ ಮಾಡ್ಕೊತಾ ಇದ್ದೀನಿ ಇಲ್ಲಿ ನಾನು. ಸೊ ಅದಕ್ಕೆ ಬೇಕಾಗಿರೋವಂಥ ಐಟಮ್ಸ್ನ ಎಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಅದಾದಮೇಲಿಂದ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಎಣ್ಣೆ ಎಲ್ಲ ಕಾಯ್ದ ಮೇಲೆ
ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಎಲ್ಲ ಆದಮೇಲೆ ಅದಕ್ಕೆ ಆನಿಯನ್ನು ಮತ್ತು ಚಿಲ್ಲಿನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಆನಿಯನ್ನು ಚಿಲ್ಲಿ ಹಾಕೊಳ್ಳೋಕ್ಕೂ ಮುಂಚೆ ಸ್ವಲ್ಪ ಮಸಾಲೆ ಹಾಕ್ಕೊಳ್ಳಿ. ಚಕ್ಕೆ, ಲವಂಗ, ಪಲಾವ್ ಎಲೆ, ಸ್ಟಾರ್ ಮತ್ತು ಏಲಕ್ಕಿ ಇಷ್ಟನ್ನು ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಮರ್ತೋಗ್ಬಿಟ್ಟಿದ್ದೆ, ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಆನಿಯನ್ ಹಾಕ್ಬಿಟ್ಟೆ, ಹಂಗಾಗಿ ಹೇಳ್ತಾ ಇದ್ದೀನಿ. ಸೊ ಆನಿಯನ್ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡಿದ್ಮೇಲೆ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಅದು ಟೊಮೊಟೊ ಸ್ಮ್ಯಾಶ್ ಆಗೋ ಥರ ಫ್ರೈ ಮಾಡ್ಕೊಳ್ಳಿ. ಸೊ ಈ ಕಡೆ ನಾನು ಪನ್ನೀರನ್ನ ಫ್ರೈ ಮಾಡ್ಕೊತಾ ಇದ್ದೀನಿ ಸ್ವಲ್ಪ. ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಖಾರ ಪುಡಿ, ಧನಿಯಾ ಪುಡಿ, ಅರ್ಶಿನದ ಪುಡಿ, ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡರು ಇಷ್ಟು ಕೂಡ ಹಾಕ್ಕೊಂಡು ನಾನು ಪನ್ನೀರನ್ನ ಹಾಕಿ ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ, ಪನ್ನೀರ್ಗೆ ನೀಟಾಗಿ ಆ ಮಸಾಲೆ ಹಿಡ್ದಿರುತ್ತೆ ಅಂತ ಅಷ್ಟೇ. ಸೊ ಇದು ಕೂಡ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಪನ್ನೀರನ್ನ ಹಾಕ್ಕೊಂಡು ಫ್ರೈ ಮಾಡಿ ಸೈಡಲ್ಲಿ ಇಟ್ಕೊಂಡ್ರೆ ನಮಗೆ ಇದನ್ನು ಲಾಸ್ಟಿಗೆ ಹಾಕೋಬೇಕಾಗುತ್ತೆ, ಈಗಲೇ ಹಾಕೋ ಹಾಗಿಲ್ಲ. ಈ ಕಡೆ ಕುಕ್ಕರಲ್ಲಿ ನಾವೇನು ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ ಅದೆಲ್ಲ ನೀಟಾಗಿ ಬೇಯೋವರೆಗೂ. ಸೊ ಅದು ಬೆಂದಮೇಲಿಂದ ಅದಕ್ಕೆ ಸ್ವಲ್ಪ ನಾನಿಲ್ಲಿ ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ, ಪೆಪ್ಪರ್ ಪೌಡ್ರು ಇದಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ಪನ್ನೀರಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದನ್ನು ಇದನ್ನು ಎರಡೂ ಸೇರಿಸಿ ನಾವು ಅದನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಹಂಗಾಗಿ ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಅಷ್ಟೇ, ತುಂಬ ಜಾಸ್ತಿ ಜಾಸ್ತಿ ಹಾಕ್ಕೋತಾ ಇಲ್ಲ. ಅದನ್ನು ಎಲ್ಲ ಹಾಕಿದ್ಮೇಲೆ ಫ್ರೈ ಮಾಡಿ ಅದು ನೀಟಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ ನಿಮಗೆ. ಸೊ ಎಣ್ಣೆ ಎಲ್ಲ ಬಿಟ್ಕೊಂಡ್ಮೇಲೆ ಅದಕ್ಕೆ ನಾನು ಇಲ್ಲಿ ಬಟಾಣಿನ ಹಾಕ್ಕೊತಾ ಇದ್ದೀನಿ. ಸೊ ಬಟಾಣಿನೂ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಅಷ್ಟೇ, ತುಂಬ ಜಾಸ್ತಿ ಏನಲ್ಲ. ಅದಾದಮೇಲಿಂದ ಇಲ್ಲಿ ರೈಸ್ ಹಾಕ್ಕೊತಾ ಇದ್ದೀನಿ. ಸೊ ರೈಸ್ ಹಾಕ್ಕೊಂಡು ಅದನ್ನು ನೀಟಾಗಿ ಅದಕ್ಕೆ ನೀರು ಎಷ್ಟು ಬೇಕೋ, ಎಷ್ಟು ರೈಸ್ ಹಾಕ್ಕೊಂಡಿರ್ತೀವಿ ಅಲ್ವಾ ಅದ್ರ ತಕ್ಕನಂಗೆ ನೀವು ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ಬೇಯೋಕ್ಕಿಡಿ. ಒಂದು ಸ್ವಲ್ಪ ಹೊತ್ತಷ್ಟೇ, ತುಂಬ ಅಲ್ಲ, ಒಂದು ಸ್ವಲ್ಪ ಹೊತ್ತು ಒಂದು 5-10 ನಿಮಿಷ 5 ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ. ಅದೆಲ್ಲ ಆದಮೇಲಿಂದ ನಾವೇನು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಪನ್ನೀರನ್ನ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಏನು ಹಚ್ಚಿಟ್ಕೊಂಡಿರ್ತೀವಿ ಅಲ್ವಾ ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು 2 ಕೂಗ್ಸಿದ್ರೆ ಪನ್ನೀರ್ ಬಿರಿಯಾನಿ ರೆಡಿ ಆಗುತ್ತೆ.
ಸೊ ಪನ್ನೀರ್ ಬಿರಿಯಾನಿ ಆದಮೇಲೆ ಈ ಕಡೆ ಪನ್ನೀರ್ ಫ್ರೈಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡರು, ಅದಕ್ಕೆ ಮತ್ತು ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಹಲ್ದಿ ಮತ್ತು ಸ್ವಲ್ಪ ಪೆಪ್ಪರ್ ಪೌಡರು ಇಷ್ಟನ್ನು ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಲೆಮನ್ ಜ್ಯೂಸು, ಅಂದರೆ ನಿಂಬೆಹಣ್ಣಿನ ರಸ ಇರುತ್ತೆ ಅಲ್ವಾ, ಸೊ ಅದನ್ನು ಸ್ವಲ್ಪ ಹಾಕ್ಕೊಂಡು ಅದಾದಮೇಲಿಂದ ಸ್ವಲ್ಪ ಮೊಸರು ಹಾಕ್ಕೊಂಡು ಒಂದು 3ರಿಂದ 4 ಸ್ಪೂನಷ್ಟು ಮೊಸರು ಹಾಕ್ಕೊಂಡು ನಾನಿಲ್ಲಿ ಪೇಸ್ಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಪನ್ನೀರ್ ಫ್ರೈಗೆ. ಸೊ ಪನ್ನೀರ್ ಫ್ರೈಗೆ ಇದು ಪೇಸ್ಟೆಲ್ಲ ರೆಡಿ ಆದಮೇಲಿಂದ ಸೊ ಪನ್ನೀರನ್ನ ನಾವು ಕ್ರಾಸ್ ಕ್ರಾಸಾಗಿ ಕಟ್ ಮಾಡಬೇಕಾಗತ್ತೆ ಫಸ್ಟು. ಸೊ ಅದಕ್ಕೆ ನೀಟಾಗಿ ಮಸಾಲೆ ಹಿಡಿಬೇಕಲ್ವ, ಸೊ ಹಂಗಾಗಿ ಅದನ್ನು ಕ್ರಾಸ್ ಕ್ರಾಸಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಅಲ್ವಾ ಮಸಾಲೆ, ಅದನ್ನು ನೀಟಾಗಿ ಅದಕ್ಕೆ ಹಚ್ಬಿಟ್ಟು ಎಣ್ಣೆಲಿ ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಸೊ ಪನ್ನೀರ್ ಫ್ರೈ ಈಸಿಯಾಗಿ ರೆಡಿ ಆಗಿಬಿಡುತ್ತೆ ನಮಗೆ, ಜಲ್ದಿ ರೆಡಿ ಆಗುತ್ತೆ. ನೈಟ್ ಅಥವಾ ಮಾರ್ನಿಂಗು ಅಥವಾ ಮಧ್ಯಾಹ್ನ ಲಂಚಿಗೆ ಕೂಡ ನಾವು ರೆಡಿ ಮಾಡ್ಕೊಬೋದು, ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಕೂಡ. ಅದಾದಮೇಲಿಂದ ಫ್ರೈ ಮಾಡಬೇಕಾದ್ರೆ ನಾನು ಇಲ್ಲಿ ಉಪ್ಪು ಹಾಕೋತಾ ಇದ್ದೀನಿ. ನೀವು ಅದನ್ನು ಮಸಾಲೆಗೆ ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಮೇಲೆ ಉದುರಿಸ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ನೋಡಿ, ಎರಡು ಸೈಡು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಈ ಥರ ಕಾಣುತ್ತೆ. ತಿನ್ನೋಕ್ಕೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಆಗೋಗ್ಬಿಡುತ್ತೆ ನಮಗೆ. ತುಂಬ ಏನೋ ಮಾಡ್ತಾಯಿದ್ದೀವಿ ಅನ್ನೋ ಥರ ತುಂಬ ಟೈಮ್ ಹಿಡಿಯಲ್ಲ ನಮಗೆ, ಬೇಗ ಆಗೋಗುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಸೊ ಇದೆಲ್ಲ ಆದಮೇಲಿಂದ ಪನ್ನೀರ್ ಬಿರಿಯಾನಿ ಕೂಡ ರೆಡಿಯಾಗಿದೆ. ಇವತ್ತಿನ vlog ಇದಾಗಿತ್ತು. ಹೋಪ್ಫುಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you all.